ಇವತ್ತು ನಾನು ಇದ್ಕಿನ ಬೇಳೆ ಸಾರು, ಅಂದರೆ ಈಗ ಹಸಿ ಅವರೆಕಾಳು ಬಂದಿದೆಯಲ್ಲ, ಹಸಿ ಅವರೆಕಾಳು ಸೀಸನ್ ಅಲ್ವಾ, ಹಾಗಾಗಿ ಇದ್ಕಿನ ಬೇಳೆ ಸಾರು ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಏನಂತಂದರೆ ಇವತ್ತು ನಾನು ಕುಕ್ಕರಲ್ಲಿ ಮಾಡ್ತಿಲ್ಲ. ಕುಕ್ಕರಲ್ಲಿ ಮಾಡಿದ್ರೆ ತುಂಬ ಜನ ಅನ್ಕೋತೀರ ಒಂದೇ ವಿಸಲ್ಗೆ ಕಾಳೆಲ್ಲ ಮೊಸರು ಥರ ಹೋಗ್ಬಿಟ್ಟಿರುತ್ತೆ, ಕಾಳು ಸಿಗಲ್ಲ ಬಾಯಿಗೆ ಅಂತ. ಸೊ ಹಾಗಾಗಿ ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಪಾತ್ರೆಯಲ್ಲೇ ಇದ್ಕಿನ ಬೇಳೆ ಸಾರು ಮಾಡಿ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಈಗ. ಮೊದಲಿಗೆ ನಾನು ಎಣ್ಣೆನೂ ಸಾಸಿವೆ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ ಈಗ. ಇದಾದಮೇಲೆ ಈಗ ನಾನು ಎರಡು ಈರುಳ್ಳಿನ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇವಾಗ ಒಗ್ಗರಣೆಗೆ ಹಾಕ್ಕೋತೀನಿ. ಇದೆಲ್ಲ ನೀಟಾಗಿ ಈರುಳ್ಳಿ ರೆಡ್ ಕಲರ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಉರಿ ಕೂಡ ಮೀಡಿಯಮ್ ಫ್ಲೇ ಫ್ಲೋದಲ್ಲಿರಲಿ, ಜಾಸ್ತಿ ಉರಿ ಬೇಡ, ಯಾಕೆಂದರೆ ಸೀದೋಗ್ಬಿಡುತ್ತೆ ಈರುಳ್ಳಿ. ಸೊ ತಪ್ಪಲೆಯಲ್ಲಿ ಮಾಡ್ತಾ ಇದ್ದೀವಲ್ಲ ಪಾತ್ರೆಯಲ್ಲಿ, ಹಾಗಾಗಿ ನಾನು ಒಂದು ಬಾಕ್ಸ್ ಅಷ್ಟು ಕಾಳನ್ನ ಆಲ್ರೆಡಿ ತೊಳೆದು ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಕಾಳನ್ನ ಇಲ್ಲಿ ಈರುಳ್ಳಿ ಈಗ ರೆಡ್ ಆಗಿದ ತಕ್ಷಣ ನಾನು ಹಾಕ್ತೀನಿ. ಮತ್ತು ಇದ್ಕಿನ ಬೇಳೆ ಸಾರಿಗೆ ತುಂಬ ಜನ ಆಲೂಗೆಡ್ಡೆ, ಮುಳುಗಾಯಿ ಎಲ್ಲ ಹಾಕ್ತಾರೆ. ಹಾಕ್ ಹಾಕ್ಕೊಳ್ಳೋರು ಹಾಕ್ಕೋಬೋದು, ಪ್ರಾಬ್ಲಮ್ ಇಲ್ಲ. ಬಟ್ ನಾನು ಏನೂ ಹಾಕ್ತಾಯಿಲ್ಲ, ಏಕೆಂದರೆ ನಮ್ಮ ಮನೇಲಿ ಸ್ವಲ್ಪ ಮುಳುಗಾಯಿ ಎಲ್ಲ ತಿನ್ನೋದಕ್ಕೆ ಹಿಂಜರಿತಾರೆ, ಹಾಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ಈಗ ಕಾಳು ಹಾಕ್ಕೋತೀನಿ. ನಾನೇನು ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ನೋ ಅಷ್ಟು ಕಾಳನ್ನು ತೆಗೆದು ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ತೀನಿ.
ಇದನ್ನು ನಾವು ಒಂದು ಹತ್ತು ನಿಮಿಷ ಎಣ್ಣೆಯಲ್ಲೇ ಚೆನ್ನಾಗಿ ಮಗ್ಗಲಿಕ್ಕೆ ಬಿಡಬೇಕು. ಪ್ಲೇಟ್ ಮುಚ್ಚಿ ಮಗ್ಗೋದಕ್ಕೆ ಬಿಡ್ತಾಯಿದ್ದೀನಿ. ಇದಕ್ಕಿನ ಅವರೇ ಬೇಳೆಕಾಳು ಸಾರು ಮಾಡಲು ಬೇಕಾಗಿರುವಂತಹ ಪದಾರ್ಥಗಳು, ನಾವು ಖಾರಕ್ಕೆ ಹಾಕ್ಕೊಳ್ಳೋದಕ್ಕೆ ಇಷ್ಟು ಪದಾರ್ಥಗಳನ್ನ ಯೂಸ್ ಮಾಡ್ತೀವಿ. ಅದರಲ್ಲಿ ಕಾಯಿ ಕಾಯಿ ನಾನು ಒಂದು ಅರ್ಧ ಹೋಳಲ್ಲಿ ಅರ್ಧ ರೆಡಿ ಮಾಡ್ಕೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಕ್ವಾಂಟಿಟಿ ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಆಲ್ಮೋಸ್ಟ್ ಸಾಂಬಾರು ಮಾಡೋರಿಗೆ ಇಷ್ಟೇ ಬೇಕು ಅಂತ ಗೊತ್ತಾಗತ್ತೆ. ಇದು ಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಒಂದು ಚಕ್ಕೆ, ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಶುಂಠಿ ತೊಗೊಂಡಿದ್ದೀನಿ, ಶುಂಠಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿ ಮತ್ತು ಹಚ್ಚ ಖಾರದ ಪುಡಿನ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಈಗ ನಾನೊಂದು ಬಾಣಲೆ ಇಡ್ತಾಯಿದ್ದೀನಿ. ಬಾಣಲಿನ ಹಚ್ಕೊಂಡು ಫಸ್ಟ್ಗೆ ನಾವು ಸ್ವಲ್ಪ ಆಯಿಲ್ನ ಹಾಕ್ಕೋಬೇಕಾಗುತ್ತೆ. ಈಗ ತೊಗೊಂಡಿರೋ ಐಟಮ್ಸ್ನೆಲ್ಲ ನಾವು ಒಂದು ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಅಡುಗೆಗೆ ಫ್ರೀಡಮ್ ಸನ್ಫ್ಲವರ್ ಆಯಿಲ್ನೇ ಬಳಸ್ತಾ ಇದ್ದೀನಿ. ನೋಡ್ಬೋದು, ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳಿಕ್ಕೆ. ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಮತ್ತು ಫಸ್ಟು ಚಕ್ಕೆ ಲವಂಗ ಹಾಕ್ಕೋತೀನಿ. ಇದಾದಮೇಲೆ ಸ್ವಲ್ಪ ಈರುಳ್ಳಿನ ಹಾಕ್ಕೊತೀನಿ. ಈರುಳ್ಳಿ ಎಷ್ಟು ಕಟ್ ಮಾಡ್ಕೊಂಡು, ನಾನು ಸಣ್ಣ ಸಣ್ಣದಾಗಿರೋ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಮೂರು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದರ ಜೊತೆಲಿ ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನೀವು ಯಾವಾಗಲೇ ಬಿಡಿಸಿದ್ರು ಅಷ್ಟೇ, ಜಾಸ್ತಿ ಫುಲ್ ಸಿಪ್ಪೆನ ನೀವು ಯಾವತ್ತೂ ಬಿಡ್ಸೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಟೇಸ್ಟ್ ಇರೋದೇ ಅದರಲ್ಲಿ. ಫುಲ್ ಎಲ್ಲ ತುಂಬ ಜನ ನೋಡಿದ್ದೀನಿ ನಾನು, ಫುಲ್ ಸಿಪ್ಪೆನ ಬಿಡಿಸ್ಬಿಟ್ಟು ಮಾಡ್ತಾ ಇರ್ತಾರೆ. ಸೊ ಫುಲ್ ಸ್ಲಿ ಸಿಪ್ಪೆನ ಬಿಡಿಸೋವಂಥ ಅಗತ್ಯತೆ ಏನೂ ಇಲ್ಲ. ನಾನೀಗ ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ಶುಂಠಿ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಕೊಳ್ಳೋ ಅಗತ್ಯ ಇಲ್ಲ. ಈಗ ಇದಿಷ್ಟನ್ನು ಫ್ರೈ ಮಾಡ್ತೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಬೇಕು, ರೆಡ್ ಕಲರ್ ಬರಬೇಕು. ಹಾಗೆ ನನಗೆ ನಾನು ಈ ಕಡೆ ಆಗಲೇ ಫ್ರೈ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೆನಲ್ಲ, ಅದು ಚೆನ್ನಾಗಿ ಫ್ರೈ ಆಗಿದೆ, ಕಾಳೆಲ್ಲ ಚೆನ್ನಾಗಿ ಮುಗ್ಗಿದೆ. ನೆಕ್ಸ್ಟು ಖಾರ ಆಗೋವರೆಗೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಖಾರ ಎಲ್ಲ ಆದಮೇಲೆ, ಖಾರ ಎಲ್ಲ ರೆಡಿ ಆದಮೇಲೆ ಅದನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ಖಾರಕ್ಕೆ ನಾವು ಇದನ್ನೆಲ್ಲ ಫ್ರೈ ಮಾಡ್ಕೋತಾ ಇರೋದು ಹೆಚ್ಚಾಗಿ.
ಚೆನ್ನಾಗಿ ಫ್ರೈ ಆಗಬೇಕು. ಇದ್ರ ಜೊತೆಲಿ ಈಗ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೆ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಗಸಗಸೆ ತಗೊಂಡಿದ್ದೆ. ನಿಮ್ಮ ಮನೇಲಿ ಗಸಗಸೆ ಇಲ್ಲ ಅಂತಂದರೆ ಬೇಕಿದ್ದರೆ ಸ್ವಲ್ಪ ಹುರ್ಗಡ್ಲೆ ಕೂಡ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆಲಿ ಅದು ಫ್ರೈ ಆಗಲಿ ಅಂತ ಎಣ್ಣೆಲೆ ಫ್ರೈ ಮಾಡ್ತಾಯಿದ್ದೀನಿ. ರೆಡ್ ಆಯಿತು. ಈಗ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡ್ಬೋದು ಈರುಳ್ಳಿ ಎಲ್ಲ ರೆಡ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ಸ್ವಲ್ಪ ಈಗ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೋತೀನಿ. ಟೊಮೆಟೊನು ಇದರಲ್ಲೇ ಫ್ರೈ ಮಾಡಿಬಿಡ್ತೀನಿ. ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಕೂಡ ಹಾಕ್ಕೋಬೇಕು. ಸೊ ನಾನಲ್ಲಿ ತೋರಿಸಿಲ್ಲ, ಒಂಚೂರು ಅರಿಶಿನ ಪುಡಿನ ನೀವು ಆ್ಯಡ್ ಮಾಡ್ಕೋಬೋದು. ಅರಿಶಿನ ಪುಡಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ತುರ್ಕೊಂಡಿರೋಂಥ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ನಾನು ಒಂದು ಅರ್ಧ ಹೋಳು ಕಾಯಿಯಲ್ಲಿ ಅರ್ಧ ತುರ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತುರ್ಕೊಂಡಿಲ್ಲ. ಈಗ ಇದಾದಮೇಲೆ ನಾನು ಇದಕ್ಕೆ ಧನಿಯಾ ಪುಡಿನ ಒಂದು ಟೂ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಟೂ ಇಂದ ಎರಡು, ಎರಡರಿಂದ ಎರಡೂವರೆ ಸ್ಪೂನಷ್ಟು ಧನಿಯಾ ಪುಡಿ ಟು ಎರಡೂವರೆ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ ಈಗ. ಹಾಗೆ ಈಗ ನಾನು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಕೂಡ ಒಂದು ಎರಡು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಇದು ತುಂಬ ಖಾರ ಇದೆ, ಹಾಗಾಗಿ ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ. ಖಾರದ ಪುಡಿನ ಯಾವಾಗಲೂ ಲಾಸ್ಟಲ್ಲಿ ಹಾಕ್ಕೋತೀವಿ, ಯಾಕೆ ಅಂತಂದರೆ ಅದು ಫ್ರೈ ಆಗೋ ಟೈಮಲ್ಲಿ ಘಾಟ್ ಬಂದುಬಿಡುತ್ತೆ ಅಂತ. ಸೊ ಎರಡು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಸೊ ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಈಗ ಸ್ಟವ್ ಆಫ್ ಮಾಡ್ಕೊಬಿಡ್ತೀನಿ.
ಸ್ವಲ್ಪ ಹೊತ್ತು ಹಾರ್ಲಿಕ್ಕೆ ಇಡ್ತೀನಿ. ಮಿಕ್ಸರ್ ಜಾರ್ಗೆ ಹಾಕಬೇಕು ಇದನ್ನು. ಎಷ್ಟು ಮಿಕ್ಸ್ ಆಗಿದೆ. ಈಗ ಈ ಕಡೆ ಕಾಳು ಏನಾಗಿದೆ ನೋಡೋಣ. ನೋಡಿ ಫ್ರೆಂಡ್ಸ್, ಇದನ್ನು ಹಾರ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಹಾರಿದ ತಕ್ಷಣ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೋತೀನಿ. ಹಾಗೆ ಕಾಳು ಕೂಡ ಚೆನ್ನಾಗಿ ಮಗ್ಗಿದೆ. ಈಗ ಖಾರ ಹಾಕಿದ ತಕ್ಷಣ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್, ಎಲ್ಲ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಖಾರ ರುಬ್ಕೋಬೇಕು. ಸೊ ಈಗ ಮಸಾಲ ರೆಡಿ ಇದೆ. ಸೊ ಮಸಾಲಾನ ನಾವು ಹಾಕೊಳ್ಳೋಣ. ನೋಡಿ, ಮಸಾಲ ರೆಡಿ ಆಗಿದೆ. ಈಗ ಮಸಾಲಾನ ಮಿಕ್ಸ್ ಮಾಡ್ತೀನಿ. ಮಸಾಲ ಫುಲ್ ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ನೀರು ಅಷ್ಟು ನೀವು ಹಾಕ್ಕೋಬೋದು. ಖಾರನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ತೆಳುವಾಗುತ್ತಾ ಗಟ್ಟಿ ಆಗುತ್ತಾ. ನಿಮಗೆ ತೆಳುವಾಗಿರ್ಬೇಕಾಗ ಆಲ್ರೆಡಿ ಸಾರು ಚೆನ್ನಾಗಿ ಸಾಂಬಾರು ಕುದ್ಮೇಲೆ ಅದು ಗಟ್ಟಿಯಾಗೋದು ಸಹಜ. ಹಾಗಾಗಿ ಮೊದಲೇ ಸ್ವಲ್ಪ ನೀವು ನೀರನ್ನ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ನೀರನ್ನ ಹಾಕ್ತೀನಿ ನಾನು. ಒಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಸಾಕು, ಇಷ್ಟು ತೆಳುವಾಗಿದೆ, ಸಾಕು, ಕರೆಕ್ಟಾಗಿದೆ ಈಗ ಅದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಗೊತ್ತಾಗುತ್ತೆ ನಿಮಗೆ ಉಪ್ಪು ಎಷ್ಟು ಹಾಕ್ಕೋಬೇಕು, ಎಷ್ಟು ಬೇಕಾಗುತ್ತೆ ಅಂತ. ಸೊ ನನಗೆ ನಮ್ಮ ಮನೇಲಿ ಎಷ್ಟು ಹಾಕಬೇಕು ಅಂತ ಗೊತ್ತಿದೆಯೋ ಅಷ್ಟು ಹಾಕ್ತಾಯಿದ್ದೀನಿ. ಅಂದರೆ ನಾನು ಒಂದು ಎರಡು ಸಾರಿ ಹಾಕ್ಕೊಂಡಿದ್ದೀನಿ, ಕರೆಕ್ಟ್ ಆಗುತ್ತೆ ನಮಗೆ ಅದು. ಸೊ ಈಗ ಕುದಿಲಿಕ್ಕೆ ಇಟ್ಟಿದ್ದೀನಿ, ಕುದಿ ಕುದಿಬೇಕು ಸಾಂಬಾರು. ಈಗ ಬಿಸಿ ಬಿಸಿ ಮುದ್ದೆ ಕೂಡ ರೆಡಿಯಾಗಿದೆ. ಹಾಗೆ ನಮ್ಮ ಇದ್ಕಿನ ಬೇಳೆ ಸಾರು ಕೂಡ ರೆಡಿ ಇದೆ. ಸೊ ನಾವು ಈಗ ಆರಾಮಾಗಿ ಈಟ್ ಮಾಡ್ಬೋದು. ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿದೆ. ಅಯ್ಯೋ, ಸಾಂಬಾರು ಸೂಪರಾಗಿದೆ. ಎಲ್ಲರೂ ಊಟ ಮಾಡಿ, ಓಕೆನಾ? ಬಾಯ್.